ಆತ್ಮೀಯ KANNADA MAITRI NEWS ವಾಹಿನಿ ಸುದ್ದಿ ವೀಕ್ಷಕರೇ, ನಾವು ಜನವರಿ ಮೊದಲನೇ ಫಸ್ಟ್ ದಿನ ಒಂದು ಬೆಟ್ಟದ ತಲಕಾಯಲ ಬೆಟ್ಟಕ್ಕೆ ರಸ್ತೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪುಟ್ಟು ಆಂಜನಪ್ಪರದ್ದು ಒಂದು ಸುದ್ದಿ ಮಾಡಿದ್ವಿ. ಭಾಳ ಜನ ಸಂತಸ ವ್ಯಕ್ತಪಡಿಸಿದ್ರು. ತುಂಬ ಒಂದು ದೇವರ ಒಂದು ಕೃಪೆಯಿಂದ ಈ ಒಂದು ಬೆಟ್ಟ ಮೇಲೆ ರಸ್ತೆ ಆಗಿಬಿಟ್ರೆ ಬಹಳ ವೃದ್ಧರಿಗೆ ಮತ್ತು ಮಕ್ಕಳಿಗೆ, ಮಹಿಳೆಯರಿಗೆ ಇವರಿಗೆಲ್ಲ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು, ಈ ಭಾಗದ ಜನರು ಮತ್ತು ತಾಲೂಕಿನಾದ್ಯಂತ ಇರುವಂತಹ ಭಕ್ತಾದಿಗಳು ವಿಶೇಷವಾಗಿ ಶ್ರೀ ವೆಂಕಟರಮಣ ಸ್ವಾಮಿ ಮಹಾ ದೇವರನ್ನು ತಿರುಪತಿಗೆ ಹೋಗಬೇಕು, ಅಲ್ಲಿ ದರ್ಶನ ಮಾಡ್ಕೊಳ್ಬೇಕು ಅಂತೇಳಿ ಬಹಳ ಜನಗಳಿಗೆ ಆಸೆ ಇರುತ್ತೆ. ಇದು ದೇವಾಲಯಕ್ಕೆ ಒಂದು ಇತಿಹಾಸ ಏನಂತ ಹೇಳಿದ್ರೆ, ಇಲ್ಲಿ ಶ್ರೀ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ಬರೆದಂತಹ ಮಹರ್ಷಿಗಳಾದಂಥ ವಾಲ್ಮೀಕಿ ಅವರು ವಾಸ ಮಾಡ್ತಾ ಇದ್ದಂಥ ಬೆಟ್ಟ ಅಂತೇಳಿ ತಲಕಾಯಲ ಬೆಟ್ಟ ಅಂತೇಳಿ ಇದಕ್ಕೆ ಇತಿಹಾಸನೇ ಇದೆ. ಇಲ್ಲಿ ಕೆಳಗೆ ದೇವಸ್ಥಾನ ತಿಮ್ಮರಾಜು ಮತ್ತು ಬೊಮ್ಮರಾಜು ಅಂತೇಳಿ ರಾಜರು ಆಳ್ವಿಕೆಯಲ್ಲಿ ಮಾಡಿರ್ತಾರೆ. ಅದೇ ದೇವಾಲಯವನ್ನು ಮೇಲೆ ಸಹ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಈ ತಿಮ್ಮರಾಜು ಬೊಮ್ಮರಾಜು ಅನ್ನೋರು ಪ್ರತಿಷ್ಠಾಪನೆ ಮಾಡಿ ಸುಮಾರು ಸಾವಿರ ವರ್ಷಗಳ ಇತಿಹಾಸ ಇರುತ್ತೆ. ಇತಿಹಾಸ ಪ್ರಸಿದ್ಧವಾದಂತಹ ದೇವಾಲಯವನ್ನು ಕೆಳಗೆ ದರ್ಶನ ಮಾಡಿಕೊಂಡು ಮೇಲೆಗೆ ದರ್ಶನಕ್ಕೆ ಮೆಟ್ಲಿದೆ. ಸುಮಾರು ವರ್ಷಗಳಿಂದಲೇ ಈ ಜನಪ್ರತಿನಿಧಿಗಳಾದಂತಹವರು ಅದನ್ನು ಮಾಡಿಸಿದ್ರು ಭಾಳ ಜನಗಳಿಗೆ ಬಹಳ ಕಷ್ಟ ಆಗ್ತಾಯಿತ್ತು ಆ ಮೆಟ್ಲತ್ತು ಹೋಗೋದಕ್ಕೆ. ಅದರಿಂದ ಈ ಒಂದು ಮೆಟ್ಲು ಪ್ಲಸ್ಸು ರಸ್ತೆ ಆಗಿಬಿಟ್ರೆ ನಾವು ನಂದಿ ಬೆಟ್ಟಕ್ಕೆ ಯಾವ ರೀತಿ ಹೋಗಿ ಅಲ್ಲಿ ಆ ಒಂದು ವೆಹಿಕಲ್ಸ್ ಬಂದು ಕಾರು ಮತ್ತು ಗಾಡಿಗಳಲ್ಲಿ ವೆಹಿಕಲಲ್ಲಿ ಹೋಗಿ ಅಲ್ಲಿ ಕುಟುಂಬ ಸಮೇತ ದರ್ಶನ ಮಾಡ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಪಡುವಂಥ ಒಂದು ನಂದಿ ಬೆಟ್ಟಕ್ಕೆ ಹೋಗೋ ರೀತಿಯೇ ಇಲ್ಲೊಂದು ಮೆಟ್ಲು ಇದ್ರೂ ಒಂದು ರಸ್ತೆ ಆಗ್ಬೇಕಂತ ಹೇಳ್ಬಿಟ್ಟು ಭಾಳ ಜನಗಳಿಗೆ ಆಸೆ ಇತ್ತು. ಆ ಒಂದು ನಿಟ್ಟಿನಲ್ಲಿ ಸಮಾಜ ಸೇವಕರಂದ್ರೆ ಪುಟ್ಟು ಆಂಜನಪ್ಪರು ಒಂದು ಯತಿರಾಜ ಮಹಾಸ್ವಾಮಿಗಳು ಬಂದಾಗ ಆ ಸಮಾಜ ಸೇವಕರಿಗೆ ಹೇಳಿರ್ತಾರೆ. ಆ ಒಂದು ಹೇಳಿದಾಗ ಆ ಜನವರಿ ಮೊದಲನೇ ದಿನಾಂಕ ಫಸ್ಟ್ ಏನಿರುತ್ತೆ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ದಿನ ಹೊಸ ವರ್ಷಕ್ಕೆ ಇಲ್ಲಿ ಒಂದು ಪೂಜೆ ಮಾಡಿಬಿಟ್ಟು ರಸ್ತೆಗೆ ಚಾಲನೆ ಕೊಡ್ತಾರೆ ಪುಟ್ಟು ಆಂಜನಪ್ಪನವರು. ಆ ಒಂದು ಚಾಲನೆ ಕೊಟ್ಟ ನಂತರ ಆ ರಸ್ತೆ ಎಷ್ಟಾಗಿದೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇಲ್ಲಿ ಚಾಲನೆ ಕೊಟ್ಟಾಗ ಅಲ್ಲಿ ಆ ದೇವಸ್ಥಾನದಿಂದ ಮುಂಚೆ, ಆ ದೇವಸ್ಥಾನಕ್ಕಿಂತ ಮುಂಚೆ ಇಲ್ಲಿ ಬಂಡೆಗಳಿತ್ತು, ಇದೆಲ್ಲ ಸ್ವಲ್ಪ ಖಾಲಿ ಇತ್ತು, ಅಲ್ಲಿಂದ ತಗೊಂಡಿದ್ದಾರೆ. ಸರ್, ಎಷ್ಟು ಕಿಲೋಮೀಟರ್ ಆಗಿದೆ ಅಲ್ಲಿಂದ ಇಲ್ಲಿ ತನಕ?
ಸರ್, ಇದುವರೆಗೂ ಒಂದೂವರೆ ಕಿಲೋಮೀಟರ್ ಮೇಲೆ ಒಂದು ನೂರು ಮೀಟರ್ ಹೆಚ್ಚು ಕಡಿಮೆ ಒಂದೂವರೆ ಕಿಲೋಮೀಟರ್ವರೆಗೂ ರಸ್ತೆ ಅಭಿವೃದ್ಧಿ ಆಗಿದೆ.
ಹ್ಞೂ ಹ್ಞೂ
ಈಗ ಮುಂದೇನು ಇನ್ನೂ ಒಂದು ಮುಕ್ಕಾಲು ಕಿಲೋಮೀಟರ್ ಅಷ್ಟು ಜಾಗ ಇದೆ, ಅಲ್ಲಿ ತನಕ ಮಾಡಿ ಅದರ ಮೇಲೆ ಪುಟ್ಟು ಆಂಜನಪ್ಪನವರ ಮೇಲೆ ಅವರ ಆಜ್ಞೆಯಂತೆ ಇನ್ನೂ ಮೇಲ್ಗಡೆ ಹತ್ತು ಎಕರೆ ಜಾಗ ಸಿಕ್ಕಿದರೂ ವಾಹನಗಳ ನಿಲುಗಡೆಗೆ ಪಾರ್ಕಿಂಗ್ ಮಾಡೋಕ್ಕೆ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದರ ಕಾರ್ಯವನ್ನು ಮುಂದುವರಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಈಗ ಇಟಾಚಿ ಮೂಲಕ ಎಷ್ಟು ಇಟಾಚಿ ಕೆಲಸ ಮಾಡ್ತಾ ಇದ್ದೀರಿ ರಸ್ತೆಗೋಸ್ಕರ?
ಒಂದು ಇಟಾಚಿ ಕೆಲಸ ಮಾಡ್ತಾ ಇದೆ ಇದುವರೆಗೂ.
ಹಾಂ
ದೊಡ್ಡ ದೊಡ್ಡ ಗುಂಡೆಗಳು ಬಂಡೆಗಳು ಬಂದ ಕಾರಣ ಸ್ವಲ್ಪ ಅಡೆತಡೆಗಳಾಗಿದೆ ಅಷ್ಟು ವಿನಃ ಯಾವುದೇ ಅಹಿತಕರ ಘಟನೆ ಆಗಿಲ್ಲ.
ಹ್ಞೂ
ಇನ್ನು ಮುಂದೆ ಏನು ಅಹಿತಕರ ಘಟನೆಗಳು ಬರದಂತೆ ನಾವು ನೋಡಿಕೊಂಡು ಕೆಲಸ ಮಾಡಿಸ್ತಾ ಇದ್ದೀವಿ.
ಇದು ಇನ್ನು ಎಷ್ಟು ದಿನ ನಿಮಗೆ ಅಂದರೆ ಈಗ ಈಗಾಗಲೇ ನೀವು ಈ ಇಂದಿಗೆ ಇಪ್ಪತ್ತ ಎರಡು ದಿವಸ ಆಗಿದೆ, ಇಪ್ಪತ್ತೆರಡು ದಿವಸಕ್ಕೆ ಇಷ್ಟೊಂದು ಕೆಲಸ ಆಗಿದೆ. ಇನ್ನು ಎಷ್ಟು ದಿವಸ ಆಗುತ್ತೆ ದೇವಾಲಯದ ಮುಂಭಾಗಕ್ಕೆ ಈ ರಸ್ತೆಯನ್ನು ತಲುಪಿಸೋದಕ್ಕೆ?
ಇನ್ನೂ ಒಂದು ಇಪ್ಪತ್ತು ದಿನಗಳ ಮೇಲೆ ಆಗ್ಬೋದು ಡೆಸ್ಟಿನೇಷನ್ ಜಾಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಿಕ್ಕೆ ಜಾಗವನ್ನು ಪರಿಶೀಲನೆ ಮಾಡಿ ಅದು ಪಾರ್ಕಿಂಗ್ ವ್ಯವಸ್ಥೆ ಸುಮಾರು ಎಂಟರಿಂದ ಹತ್ತು ಎಕರೆ ಸಿಕ್ಕಿದ್ರೂ ಮಾಡಬೇಕಂತ ಆಜ್ಞೆ ಮಾಡಿದ್ದಾರೆ.
ಹ್ಞೂ
ಅದೇ ರೀತಿಯ ಕಾರ್ಯವನ್ನು ನಾವು ನಿರ್ವಹಿಸುತ್ತಿದ್ದೇವೆ.
ಇಲ್ಲಿ ರಸ್ತೆಗೆ ಎಷ್ಟು ಅಡಿ ಮಾಡಿದ್ದೀರಿ ಸರ್? ಇದು ಅಗಲ ಆ ಕಡೆ ಎಷ್ಟು ಅಡಿ ಇದೆ, ಈ ಕಡೆ ಎಷ್ಟು ಅಡಿ ಇದೆ?
ಈ ಈಗ ಅವರ ಶ್ರೀಮಾನ್ ಪುಟ್ಟು ಆಂಜನಪ್ಪನವರ ಆಜ್ಞೆಯಂತೆ ನಲವತ್ತು ಅಡಿ ಅಗಲ ನಲವತ್ತು ಅಡಿ ಅಗಲ ಮಾಡಿದ್ದೀವಿ.
ಹಾಂ ಹಾಂ
ಒಂದೊಂದು ಕಡೆ ಒಂದು ಐದು ಅಡಿ ಹೆಚ್ಚು ಕಮ್ಮಿ ಆಗಿರ್ಬೋದು.
ಹ್ಞೂ
ಅದನ್ನ ಮುಂದೆ ಹೋದ ನಂತರ ಹಿಂದ್ಗಡೆಗೆ ಬಂದು ಮಣ್ಣು ಹೊಡೆಯೋ ಕೆಲಸ ಇರ್ತದೆ, ಹಿಂದಕ್ಕೆ ಬಂದು ಮಣ್ಣು ಹೊಡೆಯೋ ಕೆಲಸ ಇರ್ತದೆ.
ಹ್ಞೂ ಹಾಂ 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 ಹಾಂ
ಮತ್ತು ಎಲ್ಲಿ ಅಗಲ ಕಡಿಮೆ ಇರುತ್ತೋ ಅಲ್ಲಿ ನಲವತ್ತು ಅಡಿ ಅಗಲ ಮಾಡುವಷ್ಟು ವ್ಯವಸ್ಥೆ ಮಾಡ ಮಾಡಿಕೊಡ್ಬೇಕಾಗುತ್ತದೆ.
ಸರ್, ಈ ಬೆಟ್ಟ ಮಾಡೋವಾಗ ಏನೋ ಸಮಸ್ಯೆ ಆಗಿಲ್ವಾ? ಏನೋ ಪ್ರಾಣಿಗಳು ಆ ಥರ ಸರ್ಪಗಳು ಏನಾದರೂ ಕಾಣಿಸ್ತಾ?
ಯಾವುದೇ ಥರ ಆ ಥರ ದೇವ್ರು ನಮಗೇನು ತೊಂದರೆ ಆಗೋ ಥರ ಏನು ಇದುವರೆಗೂ ಕಾಣಿಸಿಲ್ಲ. ಇಲ್ಲಿ ಆಲ್ರೆಡಿ ಎಲ್ಲರೂ ಹೇಳ್ದಂಗೆ ಅರಣ್ಯದವರು, ಅರಣ್ಯ ಡಿಪಾರ್ಟ್ಮೆಂಟ್ ಅವರು ಹೇಳ್ದಂಗೆ ಎಲ್ಲ ಚಿರತೆ ಇತ್ತು, ನಾವೆಲ್ಲ ಬೋನ್ಗಳಿಟ್ಟಿದ್ವಿ ಅಂತ ಹೇಳಿದ್ದಾರೆ. ಆದ್ರೂ ಯಾವುದೇ ಆ ಥರ ನಮಗೆ ಕಣ್ಣಿಗೆ ಕಾಣಿಲ್ಲ.
ಎಲ್ಲ ದೇವರ ಕೃಪೆ ಅಂತೀರಿ.
ಎಲ್ಲ ದೇವರ ಕೃಪೆಯಂತೆ ನಡೀತಾ ಇದೆ.
ಆಯಿತು ಸರ್, ಒಳ್ಳೇದಾಗಲಿ ತಮ್ಮ ಕೆಲಸಕ್ಕೆ. ತಾವು ಈ ಒಂದು ಜವಾಬ್ದಾರಿಯನ್ನು, ಮಹೋನ್ನತವಾದ ಕೆಲಸವನ್ನು, ದೇವರ ಕಾರ್ಯ ಮಾಡ್ತಾ ಇದ್ದಾರೆ. ಯಾರೇ ಈ ಒಂದು ದೇವರ ಕಾರ್ಯ ಮಾಡಬೇಕಂತ ಹೇಳಿದ್ರು ಅವರಿಗೆ ಸ್ವಾಗತ ಬಯಸ್ತಾ, ಮುಂದಿನ ದಿನಗಳಲ್ಲಿ ಈ ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ವಿಶೇಷವಾಗಿ ಸಮಾಜ ಸೇವಕರು ಪುಟ್ಟು ಆಂಜನಪ್ಪನವರು ಈ ಒಂದು ಮಹತ್ ಕಾರ್ಯವಾದ ಕೆಲಸವನ್ನು ಕೈಗೆತ್ತಿಕೊಂಡು ಜನರ ಒಂದು ಪ್ರೀತಿ ಪ್ರೇಮವನ್ನು ಗಳಿಸಿರ್ತಾರೆ. ಯಾರೇ ಬಂದ್ರೂ ದೇವಾಲಯ ನಿರ್ಮಾಣಕ್ಕಾಗಿ ದೇವರ ಒಂದು ಬೆಟ್ಟ ಮತ್ತು ದೇವರಿಗಾಗಿ ಮಾಡ್ತಾ ಇರೋದು. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ದಿರ ಪಕ್ಷಾತೀತವಾಗಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಯಾರೇ ಬಂದ್ರೂ ಸ್ವಾಗತ ಅಭಿನಂದನೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೇದಾಗಲಿ ಸರ್ ತಮ್ಮ ಕಾರ್ಯಕ್ಕೆ. ತಾವು ಸಹ ಇಲ್ಲಿ ಬಹಳ ಶ್ರಮ ನೋಡ್ತಾ ಇದ್ದೀವಿ. ಇಪ್ಪತ್ತೆರಡು ದಿನದಿಂದ ನಿರಂತರವಾಗಿ ನೀವು ಇವ್ರ ಜೊತೆ ನಿಂತ್ಕೊಂಡಿದ್ದೀರಿ. ಮುಂದೆನೂ ಸಹ ಈ ಒಂದು ಮಹತ್ ಕಾರ್ಯಕ್ಕೆ ಮುಂದಿನ ಒಂದು ಪೀಳಿಗೆಯಲ್ಲಿ ತಮ್ಮನ್ನು ಸಹ ನೆನೆಸ್ಕೊಳ್ತಾರೆ, ಈ ರಸ್ತೆ ಇಂಥವ್ರು ಮಾಡಿದಾಗ ಜೊತೆಲಿದ್ರಪ್ಪ ಅಂತ, ಪುಟ್ಟಾಂಜನಪ್ಪನವರ ಹೆಗಲಾಗಿ ಇವ್ರ ಮುಖಂಡರು ಈ ಥರ ಮಾಡಿಕೊಟ್ರಪ್ಪ ಅಂತೇಳಿ ಹೇಳ್ಬೋದು. ಅದಕ್ಕೆ ತಮಗೂ ಈ ಒಂದು ಸಂದರ್ಭದಲ್ಲಿ ನಾವು ಉತ್ತಮವಾದ ಕೆಲಸ ಮಾಡ್ತಾಯಿದ್ರಿ. ಅದೇ ರೀತಿ ನಮ್ಮ KANNADA MAITRI NEWS ವಾಹಿನಿ ಸದಾ ಸಾಮಾಜಿಕ ಕಳಕಳಿ ಹೊಂದಿರುವಂಥ ನಿಮ್ಮಂಥವ್ರ ಬಗ್ಗೆ ನಾವು ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ವಂದನೆಗಳೊಂದಿಗೆ ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ತಲಕಾಯಲಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಜೊತೆಗೆ ಬೆಟ್ಟದ ಮೇಲೆ ನೆಲೆಸಿರೋಂಥ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹಿಂದಿನಿಂದಲೂ ಸಹ, ಪುರಾತನ ಕಾಲದಿಂದಲೂ ಸಹ ಜನ ಬೆಟ್ಟದ ಮೇಲೆ ಹೋಗಿ ದೇವರಿಗೆ ಪೂಜೆ ಸಲ್ಲಿಸುವಂಥದ್ದು ವಾಡಿಕೆ ಪದ್ಧತಿ ಮತ್ತು ಅನಾದಿ ಕಾಲದಿಂದ ನಡ್ಕೊಂಬರ್ತಾ ಇದ್ದಂಥ ಒಂದು ಭಕ್ತಿಯಿಂದ ನಡೀತಾ ಇದ್ದಂಥ ಒಂದು ಚಟುವಟಿಕೆ. ಅದಕ್ಕೆ ಮೆಟ್ಲುಗಳ ಒಂದು ಸಹಕಾರನೂ ಸಹ ಸಾರ್ವಜನಿಕರಿಂದ, ಸರ್ಕಾರದ ಸಹಕಾರದಿಂದನೂ ಸಹ ಬೆಟ್ಟಕ್ಕೆ ಮೆಟ್ಲುಗಳ ಸೇವೆಯೂ ಸಹ ಆಗಿದ್ದಂಥದ್ದು ನಾವು ನೋಡಿದ್ವಿ. ಆ ಮೆಟ್ಲನ್ನ ಹತ್ತಿ ಹೋಗೋಂಥದ್ದು ಭಾಳ ಪ್ರಯಾಸದಿಂದ ಕಷ್ಟದಲ್ಲಿ ಆಗ್ತಾಯಿತ್ತು. ಮೆಟ್ಲುಗಳು ಹತ್ತಕ್ಕಾಗದಿದ್ದಂಥವ್ರು ಭಾಳಷ್ಟು ಜನ ರಸ್ತೆ ವ್ಯವಸ್ಥೆ ಬೆಟ್ಟಕ್ಕಾದರೆ ಭಾಳಷ್ಟು ಒಳ್ಳೆಯದು ಅಂತೇಳಿ ಸುಮಾರು ದಶಕಗಳಿಂದಲೂ ಸಹ ಈ ದೇವಸ್ಥಾನದ ಕ್ಕೆ ಹೋಗೋದಕ್ಕೆ ರಸ್ತೆ ಆಗಬೇಕು ಅಂತೇಳಿ ಒಂದು ಮನವಿನ ಮಾಡ್ಕೊಳ್ತಾಯಿದ್ರು. ನಾವು ಸಹ ಸುಮಾರು ಬಾರಿ ಅಲ್ಲಿ ದೇವರ ದರ್ಶನ ಪಡ್ ಪಡ್ಕೊಂಡು ದೇವರ ಸನ್ನಿಧಾನದಲ್ಲಿ ನಮಗೂ ಸಹ ಈ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಆಗಬೇಕು ಅಂತೇಳಿ ದೇವರಲ್ಲಿ ಒಂದು ಹರಕೆನೂ ಸಹ ಮಾಡ್ಕೊಳ್ತಾ ಇದ್ವಿ. ಕಳೆದ ಕೆಲವು ದಿನಗಳಿಂದ ಯತಿರಾಜ್ ಮಹಾಸ್ವಾಮಿಗಳು ಸಹ ಅಲ್ಲಿ ಬಂದು ಮೆಟ್ಟಲತ್ತಿ ಎಂಬತ್ತೈದು ವರ್ಷಗಳ ಹಿರಿಯ ಜೀವ ಮೆಟ್ಲತ್ತಿ ಬಂದು ಸೇವೆಯನ್ನು ಸಲ್ಲಿಸಿ ದೇವರ ದರ್ಶನ ಪಡ್ಕೊಂಡು ನಮಗೆಲ್ರಿಗೂ ಸಹ ಆಶೀರ್ವಚನ ಮಾಡಿ ರಸ್ತೆನ ತಾವು ಕೂಡಲೇ ಕೈಗೆತ್ಕೊಂಡು ಮಾಡಬೇಕು ಅಂತೇಳಿ ನಮಗೆ ಒಂದು ತಾಕೀತು ಮಾಡಿದಾಗ ನಮಗೆಲ್ಲ ಭಾಳ ಸಂತೋಷ ಮತ್ತು ನಾವೆಲ್ಲರೂ ಸಹ ಪುಳಕಿತರಾಗಿ ಮಹಾಸ್ವಾಮಿಗಳೇ ಹೇಳಿದ್ದಾರೆ, ಈ ರಸ್ತೆಯನ್ನು ನಾವು ಕೈ ಹಾಕೋದ್ರಲ್ಲಿ ಭಾಳಷ್ಟು ಅರ್ಥ ಇದೆ, ನಾವು ಜಲ್ದಿ ಸ್ಟಾರ್ಟ್ ಮಾಡಬೇಕಂತೇಳಿ ಕೂಡಲೇ ಜನವರಿ ಒಂದನೇ ತಾರೀಕು ಎಲ್ಲ ಆ ಭಾಗದ ಜನಗಳ ಆಶೀರ್ವಾದ, ಆರೈಕೆ ಏನು ಹರಕೆ ಏನಿತ್ತು ಈ ಬೆಟ್ಟಕ್ಕೆ ದಾರಿ ಆಗಬೇಕು ಅನ್ನೋದು ಒಂದು ಪ್ರಯತ್ನಕ್ಕೆ ನಾವು ಹಿಟಾಚಿ ತಂದು ಅಲ್ಲಿನ ಮುಖಂಡರುಗಳ ಸಹಕಾರದಿಂದ ಮತ್ತು ತಾಲೂಕಿನ ದಂಡಾಧಿಕಾರಿಗಳ ಎಲ್ಲ ಒಬ್ಬ ಫಾರೆಸ್ಟ್ ಅವರು ಪ್ರತಿಯೊಬ್ಬರ ಸಹಕಾರದಿಂದನೂ ಸಹ ರಸ್ತೆ ಕೆಲಸ ಪ್ರಾರಂಭ ಮಾಡಿ ಈಗ ರಸ್ತೆ ಸುಮಾರು ಒಂದು ಮುಕ್ಕಾಲು ಕಿಲೋಮೀಟ್ರಷ್ಟು ರಸ್ತೆ ಪ್ರಗತಿ ಆಗಿರೋಂಥದ್ದನ್ನು ನಾವು ನೋಡೋಂಥದ್ದು. ಸಾಕಷ್ಟು ಕಡಿದಾದಂಥ ವಾತಾವರಣ, ಸಾಕಷ್ಟು ಗುಂಡುಗಳನ್ನ ತೆಗೆಯುವಂಥದ್ದು, ಸಾಕಷ್ಟು ಒಂದು ಒಂದು ರೀತಿ ಹೆಚ್ಚು ಕೆಲಸ ತಗೊಳ್ಳೋಂಥ ವಾತಾವರಣದಲ್ಲಿ ಕೆಲಸ ಆಗ್ತಾ ಇರೋಂಥದ್ದನ್ನು, ರಸ್ತೆ ಮಾಡೋಂಥದ್ದನ್ನು ನಾವು ಮಾಡ್ಕೊಂಡು ಬಂದಿರೋಂಥದ್ದು ಭಾಳ ಸಂತೋಷ ಆಗ್ತದೆ. ಯಾವುದೇ ವಿಘ್ನಗಳಿಲ್ಲದೆ ದೇವರ ಅನುಗ್ರಹದಿಂದ ಸರಾಗವಾಗಿ ರಸ್ತೆ ಕೆಲಸ ಸಾಗ್ತಾಯಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬೆಟ್ಟದ ಮೇಲೆ ನಾವು ರಸ್ತೆನ ಕನೆಕ್ಟ್ ಮಾಡೋಂಥ ಕೆಲಸನೂ ಸಹ ಆಗ್ತದೆ. ಬೆಟ್ಟದ ಮೇಲೇನೂ ಸಹ ಒಂದಷ್ಟೆಲ್ಲ ಅಂಗಳನ ಬಣ್ಣ ಮಾಡಿ ಅಲ್ಲಿ ವೆಹಿಕಲ್ಸ್ ಎಲ್ಲ ನಿಂತ್ಕೊಳ್ಳೋದಕ್ಕೆ, ಗಿಡ ಮರ ಬೆಳೆಸೋದಕ್ಕೆ ಒಂದು ರೀತಿ ದರ್ಶನಕ್ಕೆ ಬಂದಂಥವ್ರಿಗೆ ಅಲ್ಲಿನ ಒಂದು ಪ್ರಕೃತಿ ಒಂದು ಆಶೀರ್ವಚನ ಆಗುವಂಥ ವಾತಾವರಣನ ಅಲ್ಲಿ ಸೃಷ್ಟಿ ಮಾಡಬೇಕು ಅನ್ನೋಂಥದ್ದು ನಮ್ಮ ಆಸೆ. ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರೋಂಥದ್ದು. ಆ ಪ್ರಯತ್ನ ಹೆಚ್ಚು ಕಮ್ಮಿ ಮುಕ್ಕಾಲು ಭಾಗದಷ್ಟು ಕೆಲಸ ಮುಗ್ದಿರೋಂಥದ್ದನ್ನು ಸಹ ತಾವುಗಳು ಸಹ ನೋಡಿ ಇವತ್ತು ಬಂದಿರ್ತೀರಿ. ಹಾಗಾಗಿ ಎಲ್ರಿಗೂ ವೆಂಕಟರಮಣ ಸ್ವಾಮಿ ಒಳ್ಳೇದು ಮಾಡಲಿ. ಎಲ್ರಿಗೂ ಸಹ ಅವರ ದರ್ಶನದಿಂದ ಅವ್ರ ಕೆಲಸ ಕಾರ್ಯಗಳು ಎಲ್ಲನೂ ಸಹ ಈ ಭಾಗದ ರೈತಾಪಿ ವರ್ಗಕ್ಕೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತೇಳಿ ನಾನು ಭಾವಿಸಿ ಈ ಒಂದು ಮಹತ್ ಕಾರ್ಯಕ್ಕೆ ನಮಗೂ ಸಹ ಶಕ್ತಿ ಕೊಟ್ಟಿರೋದಕ್ಕೆ ಆ ಜನತೆಗೆ, ಆ ಜನತೆ ಆರೈಕೆ ಆಶೀರ್ವಾದದಿಂದ ನಾವು ಸಹ ಕಳೆದ ಎರಡು ಬಾರಿ ಚುನಾವಣೆಗಳಲ್ಲಿ ಸೋತರೂ ಸಹ ಎಲ್ಲೋ ಒಂದು ಕಡೆ ಜನ ಪುಟ್ಟಣ್ಣ ಚೆನ್ನಾಗಿರಬೇಕು, ಪುಟ್ಟಣ್ಣನ ಒಂದು ಆರೋಗ್ಯದ ಸ್ಥಿತಿ, ಆರ್ಥಿಕ ಸ್ಥಿತಿ ಎಲ್ಲೂ ತೊಂದರೆ ಆಗ್ಬೋದು ಅಂತೇಳಿ ಅವರ ಒಂದು ಬಯಕೆಯಲ್ಲಿ ನಮಗೂ ಸಹ ದೇವರ ಒಂದು ಅನುಗ್ರಹದಿಂದ ಒಂದು ರೀತಿ ಒಳ್ಳೆಯ ಅನುಕೂಲದ ವಾತಾವರಣದಲ್ಲಿ ಹೋಗ್ತಾ ಇರೋಂಥದ್ರಿಂದ ನಮಗೂ ಸಹ ಶಕ್ತಿ ಇದೆ. ಎಷ್ಟಾಗ್ತದೋ ಅಷ್ಟು ದೇವ್ರ ಕೆಲಸ ಮಾಡೋಂಥದ್ದು, ಜನಗಳ ಸೇವೆ ಮಾಡೋಂಥದ್ದೇ ನಮಗೆ ದೇವ್ರ ಕೆಲಸ ಮಾಡಿದ ಒಂದು ನೆಮ್ಮದಿ. ಆ ನಿಟ್ಟಿನಲ್ಲಿ ಏನು ಜನ ಬಯಸ್ತಾ ಇದ್ದಾರೆ ಅದಕ್ಕೆ ವಾಸ್ತವಿಕವಾಗಿ ಅಲ್ಲಿನ ರಸ್ತೆ ಕಾಲಾನುಕಾಲಕ್ಕೆ ಅನುಕೂಲ ಆಗೋಂಥ ಒಂದು ವಾತಾವರಣದಲ್ಲಿ ರಸ್ತೆ ಮಾಡೋಂಥ ವಿಚಾರದಲ್ಲಿ ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡಿ ನಾವು ಸಫಲರಾಗ್ತಾ ಇದ್ದೀವಿ ಅನ್ನೋ ಒಂದು ನೆಮ್ಮದಿ ದೇವರ ಅನುಗ್ರಹದಿಂದ ಆಗ್ತಾ ಇದೆ ಅಂತೇಳಿ ನನ್ನ ಭಾವನೆ. ಹಾಗಾಗಿ ಎಲ್ರಿಗೂ ಶುಭ ಭಗವಂತ ಬಯಸಲಿ ಅಂತೇಳಿ ನಾನು ಕೋರ್ಕೊತೀನಿ.
ಸರ್ ಸರ್, ಆ ರಸ್ತೆಯ ಕಚ್ಚಾ ರಸ್ತೆಯ ಸಂಪೂರ್ಣ ವೆಚ್ಚ ತಮ್ಮದೇ ಆಗಿರುತ್ತದೆಯೇ? ನಿಮ್ಮ
ಹೌದೌದು, ಸಂಪೂರ್ಣವಾಗಿ ಈಗ ನಾವು ಜನವರಿ ಒಂದನೇ ತಾರೀಕಿಂದನೂ ಈಗ ಇಪ್ಪ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕುವರೆಗೂ ಈಗ ರಸ್ತೆ ನಡೀತಿರೋಂಥದ್ದು. ಮುಂದೆನೂ ಸಹ ಬೆಟ್ಟದ ಮೇಲೆ ಬೆಟ್ಟದ ಮೇಲೆ ಅಂಗಳ ಮಾಡೋಂಥದ್ದು ಎಲ್ಲವೂ ಸಹ ಸಂಪೂರ್ಣ ವೆಚ್ಚ ನಾವು ನಮ್ಮ ವೈಯಕ್ತಿಕವಾಗಿ ಭರಿಸೋಂಥದ್ದು ನಾವೇ ಮಾಡ್ತಾಯಿದ್ವಿ. ಅದರಲ್ಲೇನು ಬೇರೆಯವರ ಆಸಕ್ತಿ ಇನ್ವಾಲ್ವ್ಮೆಂಟ್ ಏನೂ ಇಲ್ಲ. ಯಾರೂ ಸಹ ಅದರ ವಿಚಾರವಾಗಿ ಸಹಾಯಕ್ಕೆ ಬಂದು ನಿಂತಂಥವರು ಇಲ್ಲ. ಹಾಗಾಗಿ ದೇವ್ರ ಶಕ್ತಿ ಇರೋ ಗಂಟ ನಾವು ನಾವು ಮಾಡೋದು ಅಂತ ಬಯಸಿ ಮಾಡ್ತಾಯಿದ್ದು ಅದು ಆಗ್ಬಿಡುತ್ತೆ, ಕೆಲಸ ಆಗುತ್ತೆ, ಒಳ್ಳೆಯದಾಗುತ್ತೆ ಎಲ್ಲರಿಗೂ.
ಸರ್, ಇದು ಜಾತ್ರೆ ಒಳಗೆ ಇದೇನಾದರೂ ಕಂಪ್ಲೀಟ್ ಆಗೋ ಭರವಸೆ ಇದೆಯಾ?
ಹೌದು, ನಮ್ಮ ಆಸೆ ನಮ್ಮ ಹೆಬ್ಬಯಕೆನೂ ಸಹ ಜಾತ್ರೆ ಒಳಗಡೆ ಈ ರಸ್ತೆ ಸಂಪೂರ್ಣ ಆಗ್ಬಿಟ್ಟು ಎಲ್ಲರೂ ಸಹ ತಮ್ಮ ವಾಹನಗಳಲ್ಲಿ ಹೋಗಿ ಹೆಚ್ಚು ಹೆಚ್ಚು ಜನ ದೇವರ ಬೆಟ್ಟದ ಮೇಲೆ ಇರೋಂಥ ವೆಂಕಟರಮಣ ಸ್ವಾಮಿನೂ ಸಹ ದರ್ಶನ ಮಾಡ್ಕೊಳ್ಳೋಂಥದ್ದಾಗಲಿ ಅಂತೇಳಿ ನನ್ನ ಮತ್ತು ನನ್ನ ಸಹಪಾಠಿಗಳ ಒಂದು ಬಯಕೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ಅದು ಪೂರೈಸಲಿ ಆ ಸ್ವಾಮಿ ಅನುಗ್ರಹದಿಂದ ಅಂತೇಳಿ ಪ್ರಾಮಾಣಿಕವಾಗಿ ಅಂತೂ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದು ಆ ದಿನಕ್ಕೆ ಜಾತ್ರೆಗೆ ಸಮರ್ಪಣೆ ಆಗ್ಬೋದು ಅಂತೇಳಿ ನನ್ನಲ್ಲೂ ಸಹ.
గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ. దావలేక ఎవరు రావద్దంట, దూరం పండ, దూరం పండ. పైన ఇంకా పెద్ద పెద్ద గుండ్లు వస్తాయి, గుండ్లు వస్తాయి, ఎవరు అంచనకు రాకూడదు, దూరం పండ. దావలేక ఎవరు రావద్దంట, దూరం పండ, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి.
అంచనకు రాకూడదు, దూరం పండ. దావలేక ఎవరు రావద్దంట, దూరం పండ, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ. దావలేక ఎవరు రావద్దంట, దూరం పండ, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ. దావలేక ఎవరు రావద్దంట, దూరం పండ, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ. దావలేక ఎవరు రావద్దంట, దూరం పండ, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ. దావలేక ఎవరు రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ. దావలేక ఎవరు రావద్దంట, దూరం పండ, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు దావలేక రావద్దంట, దూరం పండ. పైన ఇంకా పెద్ద పెద్ద గుండ్లు వస్తాయి, ఎవరు అంచనకు రాకూడదు, దూరం పండ.